ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು ನೀ ಸುಟ್ಟು ಹಾಕಬೇಡ. ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು ನೀ ಸುಟ್ಟು ಹಾಕಬೇಡ. ಮನಸ್ಸೇ ಓ ನನ್ನ ಮನಸ್ಸೇ, ಓ ನನ್ನ ಮನಸ್ಸೇ, ನೀ ತಪ್ಪು ಮಾಡಿಬಿಟ್ಟಿ, ನೀ ತಪ್ಪು ಮಾಡಿಬಿಟ್ಟಿ. ಮನಸ್ಸಿನ ಮಾತನ್ನು ಕೇಳದಲೇ ನಾ ಕನಸ ಕಾಣುತ್ತಿದ್ದೆ. ಪ್ರೀತಿಯ ಹೆಸರನ್ನು ತಿಳಿಯದಲೇ ನಾ ನೀತಿ ಮರೆತು ಬಿದ್ದೆ. ಹೆತ್ತು ಹೊತ್ತವರ ತುತ್ತನ್ನ ನಾ ಮತ್ತೆ ಮರೆತು ಬಿಟ್ಟಿ. ಮೋಹ ಮತ್ತೆಂಬ ಮತ್ತಲ್ಲಿ ನಾ ಮನೆಗೆ ಮಾರಿಯಾದಿ. ಮನಸ್ಸೇ ಓ ನನ್ನ ಮನಸ್ಸೇ, ಓ ನನ್ನ ಮನಸ್ಸೇ, ನೀ ತಪ್ಪು ಮಾಡಿಬಿಟ್ಟಿ, ನೀ ತಪ್ಪು ಮಾಡಿಬಿಟ್ಟಿ.
ಹೆಂಗ ನಿಂತ ನೋಡ್ರಿ ಇವ್ನು, ಅವನು ಪಂಢರಪುರ ಆಕಳನಂತವ. ಅವನವನು ಅದು ಸುದ್ದಿಲ್ಲ ಇದು ಸುದ್ದಿಲ್ಲ ಅಂತ ಹದಿಗೆಡ್ ಸಿಟ್ಟು ಮಗ. ಸಿಕ್ಕದ ಶಿವಾಯನಮ್ಮ ಅಂತ ಬಡ್ಕೊಳ್ದು ಬಿಟ್ಟಾನ. ಅವನವನು ಎಳ್ಕೊಂಬಾಳ್ಲಿ ಆ ಹೊಲಸು ಬೋಳಿನಕಿನ. ನಮ್ಮನ್ನು ಬಡ್ದಾರಂದ್ರೆ ಬಿಡೋದು ಬೇಡ. ಇವತ್ತು ಅವ್ರನ್ನ ಮರ್ಡರ್ ಮಾಡೇ ಕೈ ಬಿಡೋನು. ರಮೇಶ್ ಕಡಿತಾರ ಇವ್ರು. ಅವ್ರು ಬಂದ್ರಲಿ ಬಂದ್ರಲಿ.
ಇಲ್ಲ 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 ಇಲ್ಲೇ ನಿಂತಾರ ಬಾ, ಬಡನ ಬಾ.
ಅಯ್ಯೋ ನಾ ನೋಡೇ ಇಲ್ಲ. ಅಕ್ಕ ಮಾಮ ಬಂದಾರ. ಅಕ್ಕ ಆರಾಮದಿ?
ಆ
ಅಯ್ಯ ಕರಿ ಮಾಮ ಇಲ್ಲೇ ಅದಾನ.
ಅಲ್ಲ ಮಕ್ಕಳೇ, ಎಷ್ಟೋಡ್ ಪ್ಲೇಟ್ ಚೇಂಜ್ ಮಾಡ್ತಿರು?
ಅಕ್ಕ ನಾವು ಕೆಲಸ ಆಗ್ಲಿಲ್ಲ ಅಂದ್ರೆ ಅಕ್ಕ ಯಾ ತಂಗಿ ಅನ್ನೋರು. ನಾವು ಕೆಲಸ ಆಯ್ತಾರ ಬಡಿತೀವಿ, ಕೆಲಸ ಆಗ್ಲಿಲ್ಲ ಅಂದ್ರೆ ನಿಂಗೆ ಒಳವ್ರು. ಅಕ್ಕ ಮಾಮ ಆರಾಮದಿರಿ?
ಸುಳ್ಳು ಸುಳ್ಳು ಹೇಳಿ ಮಕ್ಕಳ ಕೊಡ್ತೀವಿ, ತಾಯ್ತಾ ಕೊಡ್ತೀವಿ, ಬೇರೆ ಕೊಡ್ತೀವಿ ಅಂತ ಮಕ್ಕಳು ನೀವ ಅಲ್ಲನ?
ಏನು ಮಾತ ಮಕ್ಕಳ ಕೊಡ್ತೀವಿ ಅಂದ್ಕೊಳ್ಳೆ ನೀವ್ ಯಾಕೆ ಮಠಕ್ ಬಂದ್ರಿ?
ಆ ಅಲ್ಲ, ನೀವ್ ಹೇಳಿದ್ರಿ ಸ್ವಾಮಿಗಳ್ದಾರ ಅಂತ ಮಠಕ್ ಬಂದಿವು.
ಮಠಕ್ ಬಂದ್ರ ಮೇಲಿಂದ ಉದುರ್ತಾವೇನ ಮಕ್ಕಳು?
ನೀವ ಹೇಳಿದ್ರಲ್ಲ ಮಕ್ಕಳ ಕೊಡ್ತೀವಂತ, ಬೇರ್ ಕೊಟ್ಟಿದ್ರಿ, ತಾಯ್ತಾ ಕೊಟ್ಟಿದ್ರಿ.
ಹೆಂಗ ಅಕ್ಕಾವ್ ಮಕ್ಕಳವು? ನಡ್ರಿ.
ಅಲ್ಲ ಸ್ವಾಮಿ,
ತಾಯ್ತಾ ಕೊಟ್ಟ ಮಕ್ ತಾಯ್ತಾ ಕೊಟ್ರ ಮಕ್ಕಳಾಗ್ತಾವ ಅಂತ ಬಂದ್ರೇನು?
ಸ್ವಾಮಿಗಳು ಅನ್ನೋ ಒಂದು ನಂಬಿಕೆ ಮ್ಯಾಲ.
ಆ ನಂಬಿಕೆ ಮೂಗು ಹೊಡಿ ಹಂಗು ಗೊತ್ತಿ ಕೂತಿ ಮಗನ. ತಾಯ್ತಾ ಕೊಟ್ರ ಮಕ್ಕಳಾಗ್ತಾವ ಅಂತ ಬಂದಾನಂತೀವ. ತಾಯ್ತಕ ಮಕ್ಕಳ ಆಗು ಹಂಗಿದ್ದು ಅಂದ್ರ ಎಲ್ಲಾ ರೊಕ್ಕ ಖರ್ಚು ಮಾಡಿ ಮದುವೆ ಯಾಕೆ ಹಾಕಿದ್ರು? ತಾಯ್ತಾ ಕಟ್ಕೊಂಡ ಮಕ್ಕಳ ಹಿಡಿತಿದ್ರು, ತ್ರಾಸಿಲ್ಲಾರ್ದ ಮಕ್ಕಳು ಹಾಕಿದ್ವು.
ಮತ್ತ ಒಟ್ಟ ಈಗ ಮದುವೆ ಆದ್ರೂ ಮಕ್ಕಳಾಗಲ್ಲ ಒಬ್ಬೊಬ್ರಿಗೆ, ಅವ್ರಿಗೆ ಏನ್ ಮಾಡ್ಬೇಕಪ್ಪ?
ನಿನಗೆ ಎಲ್ಲಿ ಹಾಕಾವು? ಬೋರ ಕೆಟ್ಟೈತಿ, ನೀರ್ ಎಲ್ಲಿಂದ ಬೀಳ್ಬೇಕಾವು?
ಏ ನಂದು ಬೇಡಪ್ಪ, ಎಷ್ಟೋ
ಹೊಸ ಬೋರ ಹಾಕ್ಬೇಕಿನ್ನು.
ಮೌರ ಹೋಲಿ ಬಿಡವ. ಇನ್ ಮೇಲೆ
ನೀವು ಊರ್ ಬಿಡ್ತನಂದ್ರ ಕೈ ಕೊಡಕಿನ.
ನಾವ್ ಅಟ್ಟ ತಪ್ಪು ಮಾಡೇವಿ, ನೀವು ಮಾಡಿಲ್ಲ. ಬಹಳ ದಿಮಾಕ್ ಮಾಡಕತ್ತೀರ.
ನಾವೇನ್ ಮಾಡಿ ಸೋಸೋ ಪ್ರಚಾರ ಮಾಡಿದವ್ರು ನೀವು, ಮಕ್ಳ ಕೊಡ್ತೀವಿ ಅಂದವ್ರು ನೀವು.
ಮತ್ತ ಬಾ ಅಂದ್ಕೂಲೆ ಬಂದ್ಬಿಡೋದನ ನಂಬಿದ ಕೂಲೆ. ತಪ್ಪು ನೀವು ಮಾಡಿರಿ.
ನಾವೇನ್ ಮಾಡಿ?
ಏನ್ ಮಾಡಿವಿ ಅಂತ ಕೇಳ್ತಿರಲ್ಲ.
ಅದ ಒಂದು ನಂಬಿಕೆ.
ನಿಮ್ ಏನ್ ನಂಬಿಕೆ ಓ ಕೊಡಿ. ನಿಮ್ಮ ಊರಾಗ ಪ್ರತಿಯೊಂದು ಊರ್ ಅಂದ್ಮೇಲೆ ಊರಿಗೊಂದು ಮಠ ಅಂತ ಇರತ್ತ. ಮಠಕ್ಕೆ ಒಬ್ರು ಸ್ವಾಮಿಗಳು ಇರ್ತಾರ. ಅವರು ತಮ್ಮ ಊರಿನ ಸಲುವಾಗಿ, ಜನರ ಸಲುವಾಗಿ ಜೀವನನ ತ್ಯಾಗ ಮಾಡಿರ್ತಾರ. ನಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಒಳಗೊಳಗ ಹಗಲು ರಾತ್ರಿ ಪೂಜಾ ಮಾಡಿ ತಮ್ಮ ಜೀವನನ ತೇಯ್ತಿರ್ತಾರ. ಅಂಥ ಊರಾಗಿನ ಸ್ವಾಮಿಗಳಿಗೆ ಹಿಂದು ಮುಂದೆ ತಿಳಿಲಾರ್ದ ಮಾತಾಡ್ತೀರಿ ನೀವು. ಅವ್ರಿಗೆ ಒಂದ್ ಸ್ವಲ್ಪ ಬೆಲೆ ಕೊಡ್ತೀರ? ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರ ಅವ ನಮ್ಮ ಊರಿನ ಸ್ವಾಮಿ ಅವಂದೇನ್ ಹಚ್ಚಿರಿ ಅಂತೀರಿ. ಅದ ನಮ್ಮಂಥ ಕಳ್ಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗೆ ಏನಾದ್ರೂ ಇಂಥ ವೇಷ ಹಾಕೊಂಡು ಬಂದ್ರ ಲಘು ಒಯ್ದು ಅಡಿಗೆ ಮನೆ ಕುಂದ್ರಿಸಿ ಊಟಕ್ಕೆ ಹಾಕ್ತೀರಿ. ಅದಕ್ಕೆ ವಾರದಾಗ ತಿಂಗಳಿಗೂ ನಮ್ಮಂಥವ್ರು ಟಿವ್ಯಾಗ ಬರಾಕತ್ತಾರ.
ಅದ ನಾವು ಮಾಡೋ ತಪ್ಪ.
ಹಾ, ಅದನ್ನ ಬಿಡ್ರಿ. ಊರಾಗಿರ್ತಾರಲ್ಲ ಸ್ವಾಮಿಗಳು, ಅವ್ರಿಗೆ ನಿಯತ್ನಿಂದ ನಡ್ಕೋರಿ, ಬೆಲೆ ಕೊಡ್ರಿ. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಹತ್ತು ಸಲ ವಿಚಾರ ಮಾಡ್ರಿ. ನಿಮ್ಮಂತ ಮೋಸ ಹೋಗವ್ರು ಇರೋತನ ನಮ್ಮಂತ ಮೋಸ ಮಾಡೋರು ಇದ್ದ ಇರ್ತಾರ. ನೀವು ಮೋಸ ಹೋಗೋದು ಕಡಿಮೆ ಆಗ್ರಿ, ನಾವು ಕಡಿಮೆ ಆಗ್ತೀವಿ.
ಅದ ನಾವು ಮೋಸ ಹೋಗಿವ. ಇನ್ನಾರ ಊರು ಬಿಡ್ರಿ, ನೀವು ಊರು ಸುಧಾರಿಸ್ಲಿ.
ಯಾಕ ಊರ್ ಖರೀದಿ ತಗೊಂಡೇನು?
ಆ ನಮ್ಮ ಊರ ನಮ್ಮ ಮಾತ ಮತ್ತು ನೀನು ಕೈಯ ಬಾರ್ಕೋಲ್ ಐತಿ.
ಏನೋ ಕರಿ ಭೋಸುಡಿಕೆ ಹೋಲಿ ಬಿಡು, ಹೋಲಿ ಮಾಮ ಅಲ್ಲ ನೀ, ಹೋಲಿ.
ಆ
ಇನ್ ಮೇಲೆ ನೀ ನಮಕ್ಕಲ್ಲ, ನಮ್ಮವ್ವ ಇದ್ದಂಗ ಯವ್ವ.
ಮಾಳಿ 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 ನಂಬಿಕೆ ಕಳ್ಕೊಂಡನ ಬಿಡ, ದೂರ ಸರಿ.
ಏನಾಯ್ತು?
ನಂಬಿಕೆ ಕಳ್ಕೊಂಡ ನಾವು.
ಯಾ ನಂಬಿಕೆ ಕಳ್ಕೊಂಡನು?
ಆ
ಜಾರ್ ಶೆದ್ಯಾಗ ಒದ್ದೇನು ಕಳ್ಕೊಂಡಿನಂತ ಕರ್ಕೊಂಬ ಇಲ್ಲಿ.
ಐತಿ ಬಾರ್ಕೋಲ್ ಐತಿ ಇಲ್ಲಿ.
ನಂಬಿಕೆ ಕಳ್ಕೊಂಡಿನಂತ ಹೇಳೋ ಮಿಂಡ್ರಿ ಮಕ್ಕಳನ್ನ ಕರ್ಕೊಂಬ ಇಲ್ಲಿ. ಬಾಯಾಗ ಮನಕಾಲಿಟ್ಟ ತಿರುಗಿ ನಿಂದಿರ್ತೀನಿ. ನಿಂದ ಎಡಗನ ಹಾರೈತೆ, ಅವ್ರದ್ದು ಎಡಗನ ಹಾರೈತೆ. ಓ ಮಗನ, ನನಗ ಅಡ್ಡ ಹಚ್ಬೇಡ. ಈಕೆ ನಮ್ಮವ್ವ ಇದ್ದಂಗ ಮ್ಯಾಗ ನಮ್ಮವ್ವ ಹೊಸಪೇಟ್ರೆ ನಾವು ಸೇಮ್ ನಿನ್ನಂಗ ಇದ್ದಳೆವ್ವ. ಅದ ಕಣ್ಣು, ಅದ ಮೂಗು, ಅದ ಬಾಯಿ. ನಮ್ಮವ್ವಂದ ಯಾಕೆ ಇಷ್ಟು ನೆನಪು ಬರಕತ್ತೈತಿ ಅಂದ್ರ, ನಾ ಹುಟ್ಟಿ ಇಷ್ಟು ದೊಡ್ಡವ ಅದೇ, ನಾ ನಮ್ಮವ್ವನ ಹಾಲ ಕುಡ್ದಿಲ್ಲ.
ಏ ಮತ್ತು ಸೆಂಟರ್ ಪಾಯಿಂಟ್ಗೆ ಬರ್ತಿ ಮಗಣ. ತೋ ಮಾಳಿ ಜಡ್ಜ್ ಅವನು ಜಡ್ಜ್.
ಅದಕ್ಕೆ ಯಾಕೆ ಹೊಡಿತೀರಿ?
ಆ
ನಾ ಏನ್ ಹೇಳಿದೆ? ನಮ್ಮ ಅವ್ವನ ಹಾಲು ಕುಡ್ದಿಲ್ಲ ಅಂದಿನಿ. ದೊಡ್ಡವಾಗೇನಿಲ್ಲ, ಈಗ ಮಗ್ಳ ಮನ್ಯಾಗ ಒಂದು ಗ್ಲಾಸ್ ಹಾಲು ತಂದು ಕುಡಿಸ್ಬೇಕು, ಮುಗಿತೈತಿ. ಅದಕ್ಕೆ ಯಾಕೆ ಅಪರ್ಥ ತಿಳ್ಕೊಬೇಕು?
ನಡೆ ಬಿಡ್ ಬಿಡ್ ಊರ್ ಬಿಡ್.
ಬಸ್ ಚಾರ್ಜ ನಿಮ್ಮ ಆಯಿ ಕೊಡ್ತಾಳೇನು? ನಿಮ್ ನಿಮಗೊಂದು ಬಸ್ ಫ್ರೀ ಐತಿ, ಆಧಾರ್ ಕಾರ್ಡ್ ತೋರಿಸಿ ಹೋಗ್ತೀರಿ.
ಏ ನಾವೇ ಕೊಡೋಣ
ನಾವೆಲ್ಲಿಂದ ಹೋಗ್ಬೇಕು? ರೊಕ್ಕ ಕೊಟ್ಟ ಹೋಗ್ಬೇಕು. ಅವ್ನವ್ನು ರೊಕ್ಕ ಕೊಟ್ಟು ಮತ್ತೆ ನಿಂತು ಹೋಗ್ಬೇಕು. ಇವ್ರು ಆಧಾರ್ ಕಾರ್ಡ್ ತೋರಿಸಿ ಆರಾಮ್ ಕುಂತು ಬರ್ತಾರೆ ಇವ್ರು.
ನೋಡ್ಲಿ ಉಡಾಳ ಸ್ವಾಮಿ, ನಾವಂತ ರೊಕ್ಕ ಕೊಡುದಿಲ್ಲ. ಬೇಕಾದ್ರೆ ಇಲ್ಲಿ ಕೂತ್ ಜನ ಅದಾರ, ಅವ್ರ ಮುಂದೆ ಭಿಕ್ಷೆ ಬೇಡಿಕೊಂಡು ಹೋಗಿರ್ತಾರೆ.
ನಡಿ, ನಾವ್ ಗೊತ್ತೈತಿ, ನಡಿ ನೀ.
ಏ ಬಾ ಮಾಳಿ ಹೋಗೋಣ ಮಾನವ.
ಏ ನಡಿ ನಡಿ, ಇನ್ಯಾಮ್ ನನ್ ತಂಟಕ ಬರಂಗಿಲ್ಲ ನಡಿ, ಗೊತ್ತಾಗೈತಿ ಅವ್ರು.
ಮತ್ತೇನಪ್ಪಾ ಕರಿ ಭೋಸುಡಿಕೆ?
ಪಾಪ ತಪ್ಪು ಅವ್ರದ್ದು ಇಲ್ರಿ, ನಾವು ತಪ್ಪು ಮಾಡೇವಿ. ನಮಗೂ ತಂದೆ ತಾಯಿ ಯಾರೂ ಇರ್ಲಿಲ್ಲ. ಅದಕ್ಕೆ ದೊಡ್ಡವ್ರು ಹೇಳ್ತಾರ, ಸಣ್ಣವ್ರು ತಪ್ಪು ಮಾಡಿದಾಗ ಹೊಡೆದು ಬುದ್ಧಿ ಹೇಳಕ್ ಮನ್ಯಾಗ ಹಿರಿಯರು ಇರ್ಬೇಕಂತ. ನಮಗೂ ಯಾರೂ ಇರ್ಲಿಲ್ಲ. ಸಣ್ಣ ವಯಸ್ಸಿನಾಗ ತಂದೆ ತಾಯಿನ ಕಳ್ಕೊಂಡಿವಿ. ಇದ ಕೆಟ್ಟ ಕೆಲಸ ಚಲೋ ಅನಿಸ್ತು, ಇದನ್ನ ಮಾಡಾಕತ್ತೀವಿ. ಇವತ್ತು ಚಪ್ಪಲ್ ಹರಿಯೋಂಗ್ ಬಡಸ್ಕೊಂಡಿವಿ. ಬೇಡ, ಇನ್ನೊಂದು ಹೊಸ ಕೆಲಸ.
ಏನು?
ಹೊಡೆದಾರ ಇಲ್ಲಿಗೆ ಅವರು, ಬೇರೆ ಕೆಲಸ ಮಾಡು ನಡಿ.
ಮತ್ತೇನ್ ಮಾಡುದು?
ಅವನವನು ಸಾಯೋ ತನಕ ಕುಂತು ತಿನ್ನು ಅಂತ ಕೆಲಸ ಮಾಡು.
ಏನ್ ಮಾಡುದು?
ಈ ಊರ ಹೆಸರು ಏನೋ ಐತಿಲ್ಲ, ಆಳಗಿ. ಬೆಳಿಗ್ಗೆ ಎದ್ದ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಒಂದ್ ಏಳೆಂಟು ರೌಂಡ್ ತಿರ್ಗ್ಯಾಡ ಊರಾಗ.
ಹಾ.
ಇಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲಿ ಅದಾವ ನೋಡ್ಕೊಂಬಾ. ಏ ಏನೋ ಮರ, ಚಪ್ಪಲೆ ಬಡಿಸಿ ಯಾರು ಮರ ಕಳುವು ಮಾಡವ್ರಂಗ ಕನಕತ್ತೀವಿ ನಿನಗ? ಕಳುವಲ್ಲೋ ಮರಯ, ದುಡ್ದು ನಿಯತ್ ನಿಂತ ತಿನ್ಬೇಕಂತ ಮಾಡೇವಿ. ಯಾವ್ದಾರ ಸಣ್ಣ ಮನ್ಯಾಗ ಹೋಗಿ ಕೆಲಸ ಇದ್ರ ಕೊಡ್ರಿ ಅಂದ್ರೆ ಕೆಲಸ ಇರ್ತಾವ ಅವ್ರ ಮನ್ಯಾಗ. ಪಾಪ ಅವ್ರಿಗೆ ತಿನ್ನಕ್ಕೆ ಇರಂಗಿಲ್ಲ, ಕೆಲಸ ಎಲ್ಲಿ ಕೊಡ್ತಾರ? ಇಂಥ ದೊಡ್ಡ ಬಿಲ್ಡಿಂಗ್ ಇದ್ದು ಅಂದ್ರ ಅವ್ರ ಮನ್ಯಾಗ ಆಳುಗಳ ಅವಶ್ಯಕತೆ ಇರ್ತೈತಿ, ಅದಕ್ಕೆ ಕೆಲಸ ಕೊಡ್ತಾರ ಅಂದೆ. ಅವ್ರ ಎಲ್ಲಿ ಕೊಡ್ತಾರ? ಬೆಳತಾನ ನೋಡ್ಯಾರ ನಮ್ಮ ಅಲಕಟ್ಟಿಗೇರಿ. ನಿಮ್ಮವ್ರು ನಮ್ಮ ಮನ್ಯಾಗ ಇಟ್ಕೊಂಡಿವಿ ಅಂದ್ರೆ ಇದನ್ನ ಮಾಡ್ತೀರಿ ಅಂತಾರ ಅವ್ರು. ನಾವು ನಮ್ಮ ಊರಿಗೆ ಹೋಗ್ಬೇಕಂತ ಮಾಡೇವಿ. ಬಸ್ ಚಾರ್ಜೇ ಇಲ್ರಿ, ಅದಕ್ಕೆ ದಯವಿಟ್ಟು ನೀವು ದೊಡ್ಡ ಮನಸ್ಸು ಮಾಡಿ ಒಂದ್ ಐವತ್ತು ನೂರು ಕೊಟ್ಟು ಬಿಡ್ರಿ, ಊರಿಗೆ ಹೋಗಿ ಮುಟ್ತೀವಿ ನಾವು. ಒಂದ್ ಹಾಡು ಹಾಡ್ತೀನಿ, ಯಾರು ಕೊಟ್ರೆ ಇಸ್ಕೋ, ಸೀದಾ ಕಬ್ಬಿನ ಟ್ರ್ಯಾಕ್ಟರ್ ಹತ್ತಿ ಊರಿಗೆ ಹೋಗ್ನು. ಒಳಿತು ಮಾಡ ಮನುಷ್ಯ ನೀ ಇರುದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀ ಇರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ ನೀ ಇರೋದು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ತಂತಿ ಸುಟ್ಟು ಹಾಕಬೇಕು. ಮೂರು ದಿನದ ಸಂತಿಯೇ ನಗು ನಗುತ ಮಾಡಬೇಕು, ದ್ವೇಷವೆಂಬ ತಂತಿ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ,
ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರುವುದು ಬಾಡಿಗೆ ಮನಿಯಾಗಿ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದಿ, ಬರದು ಏನು ಹಿಂದೆ. ಏ ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯ ಬ್ಯಾಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಅದೇ ಸ್ವರ್ಗ ಕಾನ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಏ ಏ ಏ ಸಾಕ್ ಸಾಕ್. ಪ್ರೀತಿಯಿಂದ ಆಶೀರ್ವಾದ ಮಾಡಿ ದುಡ್ಡು ಕೊಟ್ಟಾರ. ಇನ್ನು ಮೇಲೆ ಊರಿಗೆ ಹೋಗಿ ಉದ್ಧಾರ ಆಗ್ರಿ ಅಂತೇಳಿ. ದುಡ್ಡಿನಕ್ಕಿಂತ ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನಮ್ಮಂಥವ್ರಿಗೆ. ನಿಮ್ಮಂತ ಅವರ ಹಿರಿಯರ ಆಶೀರ್ವಾದ ನಮ್ಮಂತ ಕಲಾವಿದರ ಮೇಲೆ ಇರಲಿ. ದುಡ್ಡಿನಕ್ಕಿಂತ ನಿಮ್ಮ ಆಶೀರ್ವಾದನೇ ನಮಗೆ ದೊಡ್ಡದು. ನಡಿ ಊರಿಗೆ ಹೋಗುನು, ನಿಯತ್ನಿಂದ ದುಡ್ದು ತಿನ್ನುನು, ಆದ್ರೆ ದೋಸ್ತಿ ಬಿಡೋದು ಬೇಡ. ದೋಸ್ತಿಗೆ ದೋಸ್ತಿ ಫಿಫ್ಟಿ ಏನಾರ ಅಂದಿ ಬೂಟ್ ಹರಿಯಂಗ ಹೊಡಿತೀನಿ ನಿನಗ. ಮತ್ತ ಮಗಲಾಗ ಹಾಸಿಗೆ ತಗೊಂಡು ಬರೋ ಮಗ ನಾನವ. ದೋಸ್ತಿ ಅಷ್ಟ ನಡಿ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕಕ್ಕೆಲ್ಲ ಸ್ನೇಹ ಚಿರಂಜೀವಿ. ಹಾಡುಬಾರು ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್.